ದೇವಾಲಯದ ಒಳಗಡೆ ನೀರು ನುಗ್ಗಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಕುಬ್ಜಾ ನದಿ ನೀರು ದೇವಾಲಯವನ್ನ ಆವರಿಸಿಕೊಂಡಿದೆ. ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಕುಂದಾಪುರ ತಾಲೂಕಿನ ಕಮಲಶಿಲೆ ದೇವಸ್ಥಾನ ಗರ್ಭಗುಡಿಯವರೆಗೂ ಕೂಡ ನೀರು ಹೋಗಿದೆ. ಪ್ರತಿ ವರ್ಷ ಒಮ್ಮೆ ಗರ್ಭಗುಡಿಗೆ ಈ ಕುಬ್ಜಾ ನದಿ ನೀರು ಬರುತ್ತಂತೆ. ನೈಸರ್ಗಿಕ ಪುಣ್ಯ ಸ್ನಾನಕ್ಕೆ ಭಕ್ತರು ಕಾತರದಿಂದ ಕಾಯ್ತಾ ಇರ್ತಾರಂತೆ. ಕುಂದಾಪುರ udupi ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಅದರ ಪರಿಣಾಮ ಪ್ರತಿ ವರ್ಷವೂ ಕೂಡ ದೇವಸ್ಥಾನದ ಒಳಗೆ ನೀರು ಬರುತ್ತೆ. ಕಾರಣ ಕುಬ್ಜಾ ನದಿ ತುಂಬಿ ಹರಿಯೋದು. ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಕುಂದಾಪುರ ತಾಲೂಕಿನ ಕಮಲಶಿಲೆ ದೇವಸ್ಥಾನ ಗರ್ಭಗುಡಿಯ ಒಳಗೂ ಕೂಡ ನೀರು ನುಗ್ಗಿದೆ. ನೀರು ಬರ್ತಾ ಇದ್ದ ಹಾಗೆ ಮಂಗಳಾರತಿ ಕೂಡ ಮಾಡಿದ್ದಾರಂತೆ. ಪ್ರತಿ ವರ್ಷವೂ ಕೂಡ ಒಮ್ಮೆ ಗರ್ಭಗುಡಿಗೆ ಕುಬ್ಜಾ ನದಿ ನೀರು ಬರುತ್ತೆ. ನೈಸರ್ಗಿಕ ಪುಣ್ಯ ಸ್ನಾನಕ್ಕೆ ಈ ಸಂದರ್ಭದಲ್ಲಿ ಭಕ್ತರು ಕಾತರದಿಂದ ಕಾಯ್ತಿರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.